ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ Hubballi M G R ಕಿಚನ್ಗೆ ಸ್ವಾಗತ. ದಿನಾಲು ಹೆಣ್ಮಕ್ಳಿಗೆ ರೊಟ್ಟಿ ಚಪಾತಿ ಜೊತೆ ಏನು ಪಲ್ಯ ಮಾಡಬೇಕು ಅಂಥೇಳಿ ವಿಚಾರ ಮಾಡ್ತಿರ್ತಾರೆ. ಆಮೇಲೆ ಒಂದೇ ತರಕಾರಿನ ಒಂದೇ ಸ್ಟೈಲ್ನಾಗ ಪಲ್ಯ ಮಾಡಿದರೆ ಎಲ್ಲರೂ ತಿನ್ನಾಕ ಬೇಜಾರು ಮಾಡ್ಕೋತಾರೆ. ಅದಕ್ಕೆ ಅದೇ ತರಕಾರಿನ ಬೇರೆ ಬೇರೆ ಸ್ಟೈಲ್ನಾಗ ನಾವು ಪಲ್ಯಗಳು ಮಾಡಿ ಟ್ರೈ ಮಾಡ್ಬೋದು. ಅದಕ್ಕೆ ಇವತ್ತು ಬೀಟ್ರೂಟ್ ಪಲ್ಯನ ಬೇರೆ ಟೈಪ್ನಾಗ ನಾವಿಲ್ಲಿ ಟ್ರೈ ಮಾಡಿ ತೋರ್ಸಾಕತ್ತೀವಿ. ಬೀಟ್ರೂಟ್ ಪಲ್ಯನ ಕಡಲೆಕಾಳು ಜೋಡಿ ಮಿಕ್ಸ್ ಮಾಡಿಕೊಂಡು ಕಡಲೆಕಾಳು ಬೀಟ್ರೂಟ್ ಪಲ್ಯ ಅಂತೇಳಿ ತೋರ್ಸಾಕತ್ತೀವಿ. ಈ ಒಂದು ಕಡಲೆಕಾಳು ಬೀಟ್ರೂಟ್ ಪಲ್ಯನ ಯಾವ ರೀತಿ ಮಾಡೋದಂತ ಈಗ ನೋಡೋಣ ಬರ್ರಿ. ಕಡಲೆಕಾಳು ಬೀಟ್ರೂಟ್ ಪಲ್ಯ ಮಾಡೋಕೆ ಫಸ್ಟ್ ಒಂದು ಬಾಳ್ಗೆ ಒಳಗೆ ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಕಾದ್ಮೇಲೆ ಅದಕ್ಕೆ ಸಾಸಿವೆ ಜೀರಿಗೆ ಒಗ್ಗರಣೆ, ಆಮೇಲೆ ಒಂದು ಕಾಲು ಸ್ಪೂನಷ್ಟು ಇಂಗು, ಆಮೇಲೆ ಒಂದು ಎರಡು ಸಣ್ಣ ಉಳ್ಳಾಗಡ್ಡಿನ ಹೆಚ್ಚಿಟ್ಕೊಂಡಿದ್ವಿ, ಒಂದೆರಡು ಉಳ್ಳಾಗಡ್ಡಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕತ್ತೀವಿ ನಾವೆಲ್ಲ. ಖಾರಕ್ಕೆ ನೀವು ಕೆಂಪು ಖಾರನೂ ಯೂಸ್ ಮಾಡ್ಕೋಬೋದು, ಆದರೆ ಆದಷ್ಟು ಈ ಕಾಳು ಯೂಸ್ ಮಾಡಿರ್ತೀವಲ್ಲ ಅವಾಗ ಹಸಿ ಖಾರ ಹಾಕಿದ್ರೆ ಟೇಸ್ಟ್ ಆಕತಿ. ಹಸಿಮೆಣ್ಸಿನ್ಕಾಯಿನ ಈ ರೀತಿಯಾಗಿ ಸೀಳಿಸಿ ಇಟ್ಕೊಂಡಿವಿ. ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಮೆಣಸಿನ್ಕಾಯಿ ಹಾಕ್ಕೋಬೇಕು. ಆಮೇಲೆ ಉಳ್ಳಾಗಡ್ಡಿ ಸ್ವಲ್ಪ ಜಲ್ದಿ ಬೇಯಿಸೋ ಸಲುವಾಗಿ ಒಂದು ಸ್ವಲ್ಪ ಉಪ್ಪು ಹಾಕೊಳಕತ್ತೀವಿ, ಒಂದು ಸ್ವಲ್ಪ ಅರ್ಶಿನ ಪುಡಿ. ಈಗ ಒಗ್ಗರಣೆ ಒಳಗೆ ಫಸ್ಟ್ ಬೀಟ್ರೂಟ್ನ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದನ್ನು ಒಗ್ಗರಣೆ ಒಳಗೆ ಹಾಕಿ ಬೇಯಿಸ್ಕೋಬೇಕು. ಇವನ್ನ ನಾವು ಬಾಯ್ಲ್ ಮಾಡಿಲ್ಲ, ಹಸಿದನ್ನ ಬೀಟ್ರೂಟ್ನ ಈ ರೀತಿ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿಟ್ಕೊಂಡಿವಿ. ಇದನ್ನ ಒಗ್ಗರಣೆ ಒಳಗೆ ಹಾಕಿ ಎಣ್ಣೆ ಒಳಗನ ತಾಳಸ್ಕೋಬೇಕು. ಫಸ್ಟು ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿದ್ರೆ ಜಲ್ದಿ ಬೇಯ್ತೈತೆ ಬೀಟ್ರೂಟಿಗೆ. ಆಮೇಲೆ ಒಗ್ಗರಣೆ ಒಳಗೆ ಸ್ವಲ್ಪ ಉಪ್ಪು ಹಾಕಿರ್ತೀವಲ್ಲ, ಹಿಂಗಾಗಿ ಬೀಟ್ರೂಟ್ನ ಒಂದು ಈ ರೀತಿ ಎಲ್ಲ ಕೂಡಿಸ್ಕೊಂಡು ಒಂದು ಎರಡು ನಿಮಿಷ ಪ್ಲೇಟ್ ಮುಚ್ಚಿಟ್ರೆ ಸಾಕು, ಬೀಟ್ರೂಟು ಬೇಯ್ತೈತೆ. ಈಗ ಇದು ಬೀಟ್ರೂಟ್ ಬೆಂದೈತಿ. ಇದಕ್ಕೆ ಈಗ ನೆಕ್ಸ್ಟ್ ಕಡ್ಲಿಕಾಳು ಮಿಕ್ಸ್ ಮಾಡ್ಕೊಂಡು, ಕಡ್ಲಿಕಾಳು ಒಂದು ಕಪ್ನಷ್ಟು ಕಡ್ಲಿಕಾಳು ತೊಗೊಂಡು ರಾತ್ರಿ ನೆನೆ ಹಾಕಿದ್ವಿ ನಾವು. ರಾತ್ರಿ ನೆನೆಹಾಕಿಟ್ಟು ಬೆಳಗ್ಗೆ ಏನೈತಿ ಕುಕ್ಕರ್ನಾಗ ಹಾಕಿ ಒಂದು ಮೂರು ವಿಷಲ್ ಹೊಡೆಸಿದಾಗ ಈ ರೀತಿ ಸಾಫ್ಟಾಗಿ ಬರ್ಬೇಕು ನೋಡ್ರಿ. ಈ ರೀತಿ ಸಾಫ್ಟ್ ಆಗುವಂಗೆ ಕಡ್ಲಿಕಾಳನ್ನ ಕುದಿಸ್ಕೋಬೇಕು. ಈಗ ನೆಕ್ಸ್ಟ್ ಇದನ್ನ ಕಡ್ಲಿಕಾಳನ್ನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಕಡ್ಲಿಕಾಳು ರಾತ್ರಿ ನೆನೆ ಹಾಕಿ ಬೆಳಗ್ಗೆ ಒಂದು ಮೂರು ವಿಷಲ್ ಕೂಗಿಸ್ಕೋಬೇಕು. ಬೀಟ್ರೂಟ್ನ ಬರೀ ಎಣ್ಣೆ ಒಳಗೆ ತಾಳ್ಸಿದ್ರೆ ಏನಾಕತಿ ಭಾಳ ಬೇಯಂಗಿಲ್ಲ, ಅದು ಒಂಥರ ತಿನ್ನಾಕ ರುಚಿ ಅನಿಸ್ತತಿ. ಅಕಸ್ಮಾತ್ ನಿಮ್ಗೆ ಅರ್ಜೆಂಟ್ ಒಳಗೆ ಮಾಡೋದಿತ್ತಂದ್ರೆ ಈ ಕಡ್ಲಿಕಾಳೇನು ಕುದಿಸ್ಕೋತಿರ್ತಲ್ಲ, ಅದರೊಳಗೆ ನೀವು ಬೀಟ್ರೂಟ್ನ ಹೆಚ್ಚಾಕಿ ಕುದಿಸ್ಕೋಬೋದು. ಅದನ್ನು ಬೀಟ್ರೂಟ್ ಅಂದ್ರೆ ನಿಮ್ಗೆ ಸಾಫ್ಟ್ ಆಗಬೇಕು ಅನ್ನೋ ತಿನ್ನಾಕತ್ತಂದ್ರೆ ಸ್ವಲ್ಪ ನೀರು ಹಾಕಿ ಬೇಯಿಸ್ಕೋಬೇಕು. ಯಾಕಂದ್ರೆ ಜಾಸ್ತಿ ನೀರು ಹಾಕಿದ್ರೆ ಬೀಟ್ರೂಟಿನ ಅಂಶ ಎಲ್ಲ ನೀರೊಳಗೆ ಹೋಗ್ಬಿಡ್ತದೆ ಕಟ್ಟೊಳಗೆ. ಅದಕ್ಕೆ ಆ ಕಟ್ ಸ್ವಲ್ಪ ನೀರು ಹಾಕಿ ಕಡ್ಲಿಕಾಳು ಜೊತೆಗಿನ ಬೀಟ್ರೂಟ್ನು ಬೇಯಿಸಿ ಆಮೇಲೆ ಒಗ್ಗರಣೆನೂ ಹಾಕೋಬೋದು ನೀವು. ಈ ಕಡ್ಲಿಕಾಳು ಸ್ವಲ್ಪ ಏನು ಕಟ್ ಉಳಿದತ್ತಲ್ಲ ಅದ ಕಟ್ಟನ್ನ ಹಾಕಿ ಅದಕ್ಕೆ ಕುದಿಸ್ಕೋಬೇಕು ಸ್ವಲ್ಪ. ಈಗ ಯಾಕಂದ್ರೆ ಆ ಕಟ್ಟೊಳಗನೆ ಎಲ್ಲ ನೀ ಕಾಳಿನ ಅಂಶ ಆಗಲಿ ಬೀಟ್ರೂಟ್ ಹಾಕಿ ಕುದಿಸಿದ್ರಂದ್ರೆ ಅದ್ರ ಅಂಶ ಎಲ್ಲ ಕಟ್ಟೊಳಗಿರತ್ತೆ. ಅದಕ್ಕೆ ನೀವು ನೀರು ಹಾಕೋ ಬದಲು ಆ ಕಟ್ಟೇನು ಉಳಿದಿರತ್ತಲ್ಲ ಅದನ್ನ ಹಾಕಿ ಕುದಿಸ್ಕೋಬೇಕು. ಒಂದು ಐದು ನಿಮಿಷ ನೀರೊಳಗೆಲ್ಲ ಬೇಯಿಸಿದ್ಮೇಲೆ ಈ ರೀತಿ ನೀರು ಕಡಿಮೆ ಆದಮೇಲೆ ಇದಕ್ಕೆ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು. ಫಸ್ಟ್ ಒಗ್ಗರಣೆ ಸ್ವಲ್ಪ ಉಪ್ಪು ಹಾಕಿರ್ತೀವಲ್ಲ, ಅದಕ್ಕೆ ನೋಡಿಕೊಂಡು ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕ್ಕೊಳ್ಬೇಕು. ಹುಳಿಗೆ ನಿಂಬೆಹಣ್ಣು, ನೀವು ಬೇಕಂದರೆ ಇದಕ್ಕೆ ಟೊಮೆಟೊನೂ ಯೂಸ್ ಮಾಡ್ಬೋದು, ಆದ್ರೆ ನಿಂಬೆಹಣ್ಣು ಟೇಸ್ಟ್ ಅನ್ಸುತ್ತೆ ಇದಕ್ಕೆ ಅಂತೇಳಿ. ಆಮೇಲೆ ಕಾಯಿ ತುರಿ, ಹಸಿ ಕೊಬ್ಬರಿನ ತುರ್ಕೊಂಡು ಹಾಕೋಬೇಕು ಇದಕ್ಕೆ. ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಹಾಕಿ ಕೈ ಆಡಿಸ್ಬಿಟ್ರೆ ಇದು ಪಲ್ಯ ರೆಡಿ ಆಕತಿ. ಕೊಬ್ಬರಿ ಹಾಕಿದ್ಮೇಲೆ ನೋಡ್ರಿ ಕಲರು ಸ್ವಲ್ಪ ಲೈಟಾಗಿ ಬರ್ತೈತಿ. ನಾರ್ಮಲ್ ಬೀಟ್ರೂಟ್ ಪಲ್ಯ ತಿನ್ನಕಂದ್ರೆ ಎಲ್ಲರೂ ನಾವು ಅಲ್ಲೇವಲ್ ಅಂತಾರೆ. ಈ ರೀತಿ ಒಮ್ಮೆ ನೀವು ಕಡ್ಲೆಕಾಳು ಹಾಕಿ ಮಾಡಿ ನೋಡ್ರಿ, ಬರೀ ಪಲ್ಯನ ಸ್ನ್ಯಾಕ್ಸ್ ಥರ ಬೌಲ್ನ ಹಾಕೊಂಡು ತಿಂತಾರೆ, ಅಷ್ಟು ರುಚಿ ಅನಿಸ್ತೈತಿ ಪಲ್ಯ. ಆಮೇಲೆ ಭಾಳ ಹೆಲ್ದಿನೂ ಇದು. ಡಯಟ್ ಮಾಡೋರೆಲ್ಲ ಈ ರೀತಿ ಕಡ್ಲೆಕಾಳು ನಮ್ಗೆ ಹೆಲ್ದಿ, ಆಮೇಲೆ ಬೀಟ್ರೂಟು ಇವೆರಡನ್ನೂ ಸೇರಿಸಿ ಡಯಟ್ ಮಾಡೋರು ಇದನ್ನು ಒಂದು ಕೋಸಂಬರಿ ಟೈಪ್ ಹಿಂಗೆ ಪಲ್ಯನ ಹಾಕ್ಕೊಂಡು ತಿನ್ಬೋದು. ರುಚಿಯಾದಂಥ ಕಡಲೆಕಾಳು ಬೀಟ್ರೂಟ್ ಪಲ್ಯ ರೆಡಿ ಆಗೈತಿ. ನಾವು ಇವತ್ತು ಇದಕ್ಕೆ ಜೋಳದ ರೊಟ್ಟಿನ ಕಾಂಬಿನೇಷನ್ ಆಗಿ ಮಾಡ್ಕೊಂಡಿವಿ. ನೀವು ಇದರ ಚಪಾತಿ ರೊಟ್ಟಿ ಜೋಡಿ ಎಲ್ಲ ಹಚ್ಕೊಂಡು ತಿನ್ಬೋದು. ಒಂದ್ಸಲ ಈ ರೀತಿ ಕಡಲೆಕಾಳು ಬೀಟ್ರೂಟ್ ಪಲ್ಯನ ಟ್ರೈ ಮಾಡಿ ನೋಡಿರಿ, ಟೇಸ್ಟ್ ಹೆಂಗೆ ಬಂತಂತ ಕಮೆಂಟ್ ಮಾಡಿ ತಿಳಿಸ್ರಿ. ಈ ನಮ್ಮ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you.